ವಿದ್ಯಾರ್ಥಿಗಳಿಗೆ ಒಟ್ಟು ನಾಲ್ಕು ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಸನ್ಮಾನ ಮಾಡಲಿದ್ದೇವೆ. ಮತ್ತು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದಂತಹ ಎಸ್ ಎಸ್ ಎಲ್ ಸಿಯಲ್ಲಿ ಐವತ್ನಾಲ್ಕು ವಿದ್ಯಾರ್ಥಿಗಳಿರುವುದು ಗಮನಿಸಬೇಕಾದಂಥ ಸಂಗತಿ. ಅದೇ ಪ್ರಕಾರ ಇಪ್ಪತ್ತ್ಮೂರು ವಿದ್ಯಾರ್ಥಿಗಳು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಪಿ ಯು ಸಿ ವಿಭಾಗ ವಿವಿಧ ವಿಭಾಗದಲ್ಲಿ ಪಡೆದು ಒಟ್ಟು ಎಪ್ಪತ್ತೇಳು ವಿದ್ಯಾರ್ಥಿಗಳು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಪಡೆಯುವ ಮೂಲಕ ಈ ಒಂದು ನಮಗೆ ಆಶಾಭಾವನೆಯನ್ನು ಮೂಡಿಸಿರುವುದು ಗಮನಿಸಬೇಕಾದಂಥ ಸಂಗತಿ. ಹಾಗೆಯೇ ಪ್ರತಿ ಕೂಟಕ್ಕೂ ಆದ್ಯತೆ ನೀಡುವ ಒಂದು ಇರಾದೆಯಿಂದ ನಾವು ಈ ಎಪ್ಪತ್ತೈದಕ್ಕಿಂತ ಹೆಚ್ಚು ಮತ್ತು ತೊಂಬತ್ತಕ್ಕಿಂತ ಕಡಿಮೆ ಅಂಕ, ತೊಂಬತ್ತ ಎಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತೊಂಬತ್ತು ಅಲ್ಲಿ ತನಕ ಬಿದ್ದಂತಹ ಎರಡು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಪ್ರಥಮ ಮತ್ತು ದ್ವಿತೀಯ ಬಹುಮಾನ ನೀಡುವ ಮೂಲಕ ಎಲ್ಲ ನಮ್ಮ ಕೂಟಗಳಿಗೆ ಆದ್ಯತೆಯನ್ನು ನೀಡುವ ಒಂದು ಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವ ಮುನ್ನ ನಮ್ಮ ಸಂಸ್ಕೃತಿಯಲ್ಲಿ ದೀಪ ಜೀವನ ಮಾಡುವ ಪರಂಪರೆ ಇದೆ. ಅಗ್ನಿದೇವರನ್ನು ಸಾಕ್ಷಿಯಾಗಿರಿಸಿಕೊಂಡು ಯಾವ ಕೆಲಸವನ್ನು ಮಾಡಿದರೂ ಕೂಡ ಯಶಸ್ಸು ಸಿಗುತ್ತದೆ ಎಂಬ ನಂಬಿಕೆ ಈ ಪರಂಪರೆಗೆ ಕಾರಣ. ಹಾಗಾಗಿ ನೀನು ಮಂಗಳವನ್ನುಂಟು ಮಾಡ್ತೀಯ, ಆರೋಗ್ಯವನ್ನು ಕೊಡ್ತೀಯ, ಧನ ಸಂಪತ್ತುಗಳನ್ನು ಕೊಡ್ತೀಯ, ಯಾರನ್ನೂ ದ್ವೇಷಿಸದ ಬುದ್ಧಿಯನ್ನು ನೀಡ್ತೀಯ. ಹೇ ದೀಪಜ್ಯೋತಿ, ನಿನಗೆ ನಮಸ್ಕಾರಗಳು. ದೀಪಜ್ಯೋತಿ ಸಾಕ್ಷಾತ್ ಪರಬ್ರಹ್ಮ, ದೀಪಜ್ಯೋತಿ ಸಾಕ್ಷಾತ್ ಜನಾರ್ದನ, ದೀಪಜ್ಯೋತಿ ಸಮಸ್ತ ಪಾಪಗಳನ್ನ ನಾಶ ಮಾಡುತ್ತದೆ. ದೀಪಜ್ಯೋತಿ, ನಿನಗೆ ನಮಸ್ಕಾರ. ಆ ಸರ್ವಶಕ್ತ ಜ್ಞಾನರೂಪಿ ದೀಪಜ್ಯೋತಿ ಯಾವಾಗಲೂ ತನ್ನ ಬೆಳಕಿನಿಂದ ಪ್ರಪಂಚವನ್ನು ಬೆಳಗುತ್ತದೆಂದು ಆಶಿಸೋಣ, ಪ್ರಾರ್ಥಿಸೋಣ. ದೀಪದ ಬೆಳಕು ಪರಬ್ರಹ್ಮ, ಪಾಪಗಳನ್ನ ಅನುಭವಿ ಜನಾರ್ದನ, ದೀಪವು ಪಾಪಗಳನ್ನ ನಾಶ ಮಾಡುತ್ತದೆ ಅಂತ ಸತ್ಯ ದೀಪವೇ ನಿನಗೆ ನಮೋ. ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮೂಲಕ ಮನೋಹರ್ ಮಂಜುನಾಥ್ ನಾಯ್ಕ್ ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ. ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಈ ವಿದ್ಯಾರ್ಥಿ ಎಸ್ಎಲ್ಸಿಯನ್ನು ಮುಗಿಸಿ ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಅನ್ನು ಗಳಿಸಿರ್ತಕ್ಕಂತಹ ಮನೋಹರ್ ಮಂಜುನಾಥ್ ನಾಯ್ಕ್. ತಾಲೂಕಿಗೆ ಪ್ರಥಮ, ಜಿಲ್ಲೆಗೆ ದ್ವಿತೀಯ, ರಾಜ್ಯ ಈ ಮೂವರು ವಿದ್ಯಾರ್ಥಿಗಳು ನಮ್ಮ ನಾಮಧಾರಿ ಸಮಾಜಕ್ಕೆ ತಂದಂತಹ ಒಂದು ಹೆಮ್ಮೆಯಾಗಿರ್ತದೆ. ಹಾಗಾಗಿ ಅವರನ್ನೆಲ್ಲ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಬಹಳಷ್ಟು ಹೆಮ್ಮೆಯಾಗಿರುತ್ತದೆ. ಹಲವಾರು ಸಂಸ್ಥೆಗಳಲ್ಲಿ ತನ್ನ ಇಪ್ಪತ್ತೆಂಟು ವರ್ಷಗಳ ಕಾಲ ಪ್ರಾಚಾರ್ಯರಾಗಿ, ಉಪ ಪ್ರಾಚಾರ್ಯರಾಗಿ ಅನನ್ಯವಾದಂತಹ ಒಂದು ಸೇವೆಯನ್ನು ಸಲ್ಲಿಸಿದವರು ಇವತ್ತು ತಮ್ಮದೇ ಆದಂತಹ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ, ತಮ್ಮದೇ ಆದಂತಹ ಒಂದು ಸಂಸ್ಥೆಯನ್ನು ಬೆಳೆಸ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿರೋಣ. ನಮ್ಮ ನಾಮಧಾರಿ ಸಮಾಜದ ಸಂಸ್ಥೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಜೋರಾದ ಚಪ್ಪಾಳೆಯ ಮೂಲಕ ಶ್ರೀಯುತ ಪ್ರಕಾಶ್ ನಾಯ್ಕ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಕನ್ನಡದಲ್ಲಿ ಈ ಪ್ರತಿಭೆಯನ್ನು ಪ್ರತಿಭಾ ಪುರಸ್ಕಾರದಲ್ಲಿ ನಾನು ಪಾಲ್ಗೊಂಡೆ. ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ಸ್ಥಾನನೂ ದ್ವಿತೀಯ ಸ್ಥಾನನೂ ಬಂದು ಆಸ್ಪತ್ರೆಯ ಈರಪ್ಪ ನಾಯಕ್ ಅವರ ಮಗನಾಗಿ ಆ ಆ ಟೈಮಲ್ಲಿ ಪ್ರಶಸ್ತಿ ತೆಗೆದುಕೊಂಡಿದ್ದೆ. ಎರಡು ವರ್ಷದ ಹಿಂದೆ ನನ್ನ ಮಗಳು ಸಿಂಚನಾ ನಾಯಕ್ ಇದೇ ವೇದಿಕೆಯ ಅವಳ ಅನುಪಸ್ಥಿತಿಯಲ್ಲಿ ಈ ಒಂದು ಪುರಸ್ಕಾರವನ್ನು ಪಡೆದಿದ್ದಾಳೆ. ಆದ್ದರಿಂದ ನಾಮಧಾರಿ ಸಮಾಜದ ಋಣಭಾರ ನನ್ನ ಮೇಲಿದೆ. ಈಗೆಲ್ಲ ನೀವು ಹೇಳಿದ ಹಾಗೆ ನಾಮಧಾರಿ ಸಮಾಜನ ಮುಂದಿಟ್ಟುಕೊಂಡು ರಾಣಿಬೆನ್ನೂರಿನಲ್ಲಿ ಒಂದು ಸಾಮ್ರಾಜ್ಯನೇ ಕಟ್ತಾ ಇದ್ದೇನೆ. ಆದರೆ ನಮ್ಮ ಸಮಾಜ, ಉತ್ತರ ಕನ್ನಡದ ನಾಮಧಾರಿ ಸಮಾಜಕ್ಕೆ ನಾನೊಬ್ಬ ಅಪರಿಚಿತನೇ. ಪರಿಚಿತನಾಗಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟೆ. ಪ್ರಾರಂಭದಲ್ಲಿ ಪ್ರತಿಯೊಂದು ಸ್ಕೂಲ್ಗಳಿಗೆ ಹೋಗಿ ನಮ್ಮ ಕಾಲೇಜಿಗೆ ಬನ್ನಿ, ನಮ್ಮ ಕಾಲೇಜಿಗೆ ಬನ್ನಿ ಅಂತಿದ್ದೆ. ಶ್ರೀವಾರಿಗೆ ಹೋಗಿದ್ದೆ, ಶ್ರೀ ನಾರಾಯಣ ಅವರಿಗೆ ಗೊತ್ತು. ಪ್ರತಿಯೊಂದು ಕಾಲೇಜುಗಳಿಗೆ ಭೇಟಿ ನೀಡಿ ನಮ್ಮಲ್ಲಿ ಪ್ರತಿಭೆಗಳಿಗೆ ಅವಕಾಶ ಇದೆ, ಯೂಸ್ ಮಾಡ್ಕೊಳ್ಳಿ ಬನ್ನಿ ಅಂತ ಬಹಳಷ್ಟು ಹೇಳಿದವಾಗಲೂ ನಮ್ಮ ಆ ಕಡೆ ಏನೋ ಬಯಲುಸೀಮೆ ಅನ್ನುವಂಥ ಒಂದು ಕಲ್ಪನೆ ಇದೆ. ಅದಕ್ಕಾಗಿ ಆ ಕಡೆ ವಿದ್ಯಾರ್ಥಿಗಳು ಬರ್ತಾ ಇಲ್ಲ. ವರ್ಷಕ್ಕೆ ಒಂದು ಉತ್ತರ ಕನ್ನಡದಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ನಾಲ್ಕನೇ ವರ್ಷದಲ್ಲಿ ನಮ್ಮ ಶ್ರೀಮತಿಯವರ ರಿಲೇಟಿವ್ ಒಬ್ಬರು ಇಂಗ್ಲಿಷ್ನ ಉಪನ್ಯಾಸಕರನ್ನಾಗಿ ಮಾಡಿದ್ದಾರೆ. ಅದೊಂಥರ ಖುಷಿ. ನಾಮಧಾರಿ ಸಮಾಜದವರು ನಮ್ಮ ಹತ್ರ ಬಂದು ಓದಿದ್ರೆ, ನಮ್ಮ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೆಲಸವನ್ನ ಪಡ್ಕೊಂಡ್ರೆ ಏನೋ ಒಂಥರ ಖುಷಿ. ಚೆನ್ನಾಗಿ ಆದ್ಮೇಲೆ ಸಮಾಜಕ್ಕೆ ತಿರುಗಿ ಏನಾದರೂ ಕೊಡುವಂತ ವ್ಯವಸ್ಥೆಗಳಾಗಲಿ, ಈ ಪ್ರತಿಭಾ ಪುರಸ್ಕಾರಕ್ಕೆ ಇರ್ಬೋದು, ಯಾವುದೇ ಇದಕ್ಕಿರ್ಬೋದು, ಧನ ಸಹಾಯ ಏನಾದರೂ ನನ್ನ ಹತ್ರ ಕೇಳಿದ್ದೆ ಆದ್ರೆ ನನ್ನಿಂದ ಆಗುವಷ್ಟು ಸಹಾಯ ಮಾಡಲಿಕ್ಕೂ ನಾನು ಸಿದ್ಧನಿದ್ದೇನೆ. ಅದು ಯಾವ ರೀತಿಯಿಂದಲಾದರೂ ಆಗ್ಬೋದು. ಎಲ್ಲವೂ ಇರುತ್ತೆ, ಆದರೆ ಒಂದಿಷ್ಟು ನಾವೇ ನಿದ್ರೆ ಮಾಡ್ದಂಗೆ ಕಾಣಿಸುತ್ತೆ. ಕವಿ ಒಂದು ಕಡೆ ಬಹಳ ಚೆನ್ನಾಗಿದ್ದಾನೆ, ಚೆನ್ನಾಗಿ ಹೇಳಿದ್ದಾನೆ, ಮೂರು ಸಾಗರವಿದ್ದರೆ
ನೂರು ದೇವಲ ದೇವಾಲಯವಿದ್ದರೆ, ಗಿರಿ ಇದ್ದರೆ, ಹಿಮಾಲಯವಿದ್ದರೆ ಏನು ಪ್ರಯೋಜನ? ಮನೆಯ ಮಗುವೆ ಮಲಗಿ ಮಲಗಿ ನಿದ್ರಿಸುತ್ತಿದ್ದರೆ ಅಂತ. ಎಲ್ಲವೂ ಇದೆ ಈಗ, ವ್ಯವಸ್ಥಿತವಾಗಿ ಎಲ್ಲವೂ ಇದೆ, ಮೊದಲ ತರ ಇಲ್ಲ. ಏನಂತಂದ್ರೆ ನಾವು ಆಕ್ಟಿವ್ ಆಕ್ಟಿವ್ ಆಗಬೇಕು. ಸಮಾಜದಲ್ಲಿ ಒಂದಿಷ್ಟು ಲೆವೆಲ್ ಡಿಫರೆನ್ಸ್ ಇದೆ. ಆ ಲೆವೆಲ್ ಡಿಫರೆನ್ಸ್ ಆಗಿದೆ ಅಂತಂದ್ರೆ ಯಾವುದೇ ಸಮಾಜ ಇರ್ಬೋದು, ನಾಮಧಾರಿ ಸಮಾಜನೇ ಇರ್ಬೋದು, ಮತ್ತೊಂದು ಸಮಾಜನೇ ಇರ್ಬೋದು. ಒಂದು ಸ್ತರದ ಜನರು ಏನಿರ್ತಾರೆ ಅಂದ್ರೆ ಶ್ರೀಮಂತರು, ಅವರಿಗೆ ಯಾವುದು ಬೇಡ, ಅವರು ಅವ್ರ ಫ್ಯಾಮಿಲಿ, ಈ ತರ ವ್ಯವಸ್ಥೆ. ಇನ್ನೊಂದು ಜನಮಾನಸ ಹೇಗಿರುತ್ತೆ ಅಂತಂದ್ರೆ ಯಾವುದೋ ಒಂದು ಸಹಾಯ ತಗೊಂಡು ಸ್ವಲ್ಪ ಮೇಲೆ ಹೋಗಿರ್ತಾರೆ, ಆದ್ರೆ ಇನ್ನೊಬ್ಬರಿಗೆ ಕೈ ಚಾಚುವಂತ ಗುಣ ಅವರಲ್ಲಿ ಬೆಳೆದಿರ್ತದೆ. ಮೂರನೇ ಜನಮಾನಸ ಅಂತಂದ್ರೆ ಒಂದು ಕವಿ ಒಂದ್ ಕಡೆ ಹೇಳಿದ್ದಾನೆ, ಹೆಳವನ ಹೆಗಲ ಮೇಲೆ ಕುರುಡು ಕುಳಿತಿ ಕುರುಡ ಕುಳಿತಿದ್ದಾನೆ, ದಾರಿ ಸಾಗುವುದೆಂದು ನೋಡ್ಬೇಕಯ್ಯ, ಗೊತ್ತು ಗುರಿ ಇಲ್ಲದೆ ಏನೋ ಹೋಗ್ತಾ ಇರುವಂತ ಒಂದು ಸಮಾಜ. ಈ ಮೂರು ಸಮಾ ಮೂರು ಸ್ತರದ ಜನಗಳನ್ನ ಒಂದೇ ವೇದಿಕೆಯಲ್ಲಿ ತಂದು ಸಮಾಜವನ್ನು ಗಟ್ಟಿ ಮಾಡುವಂತ ಕೆಲಸ, ಈ ಏನು ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾರೆ. ಜವಾಬ್ದಾರಿ ತಗೊಳ್ಳುವಂಥದ್ದು ಬಹಳ ಕಷ್ಟದ ಕೆಲಸ ಗೊತ್ತು ನನಗೆ. ಈಗ ಅಧ್ಯಕ್ಷರಾಗಿದ್ದ ಅಂತವರು, ಉಪಾಧ್ಯಕ್ಷರಾಗಿರುವಂಥವರು, ಈ ಎಲ್ಲ ಜವಾಬ್ದಾರಿಗಳನ್ನ ತೆಗೆದುಕೊಂಡು ಉತ್ತರ ಕನ್ನಡಕ್ಕೆ ಅತ್ಯಂತ ಅತ್ಯಂತ ಅವಶ್ಯಕತೆ ಇರುವಂತ ಒಂದು ವಿದ್ಯಾಮಂದಿರವನ್ನು ಪ್ರಾರಂಭಿಸಿದ್ದೇ ಆದ್ರೆ ನಿಮ್ಮನ್ನ ತಲೆ ತಲಾಂತರದವರೆಗೂ ನೆನೆಸ್ಕೊತಾರೆ.
ಆರ್ ಬಿ I ಬ್ಯಾಂಕ್ಗೆ ಹೊಸದಾಗಿ ಸರ್ಕಾರಿ ನೌಕರಿಗೆ ಸೇರಿದಂತಹ ಲೋಕೇಶ್ ಗಣಪತಿ ನಾಯ್ಕ್ ಇವರ ಪರವಾಗಿ ಇವರ ತಂದೆಯವರಿಗೆ ಗೌರವವನ್ನು ಕೊಡ್ತಾರೆ. ಧನ್ಯವಾದಗಳು. ಹಾಗೆ ಕೊನೆಯ ಸ್ಥಾನದಲ್ಲಿ Harshad Gokul Naik, F R I software India private limited ಅಲ್ಲಿ ತನ್ನ ವೃತ್ತಿಯನ್ನ ಪ್ರಾರಂಭಿಸಿರ್ತಕ್ಕಂತಹ ಹರ್ಷದ್ ಇವರನ್ನು ಕೂಡ ಇವರು ಕೂಡ ಮೂಲತಃ ಹಸರಕೆರೆಯವರು. ಇವರನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮೂಲಕ ಹರ್ಷದ್ ಗೋಕುಲ್ ನಾಯ್ಕ್ ಇವರನ್ನ ಅಭಿನಂದಿಸ್ತಾ ಇದ್ದೇವೆ. ಧನ್ಯವಾದಗಳು. ಉಪನ್ಯಾಸಕರಾಗಿ ಆರಂಭಿಸಿ ಐದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅನಂತರ ಮಂಗಳೂರು ಎಕ್ಸ್ ವೈ ಸಿ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಸೇರಿ ತಮ್ಮ ನಿಷ್ಠೆ, ಪ್ರಾಮಾಣಿಕತೆ ಹಾಗೂ ಜನನಿಷ್ಠೆಯೊಂದಿಗೆ ವಿವಿಧ ಪ್ರಮುಖ ಹೊಣೆಗಾರಿಕೆಗಳನ್ನು ನಿರ್ವಹಿಸಿರುತ್ತಾರೆ. ಉಪನ್ಯಾಸಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಉಪ ಪ್ರಾಚಾರ್ಯರಾಗಿ, ಪ್ರಸ್ತುತವಾಗಿ ಕೋಚಿಂಗ್ ವಿಭಾಗದ ಮುಖ್ಯಸ್ಥರಾಗಿ.
ಮುಂದಿರುವಂಥ ಎಲ್ಲ ಸಜ್ಜನ ಬಂಧುಗಳೇ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಒಂದು ಪ್ರೇರಣಾತ್ಮಕವಾದಂಥ ಒಂದು ಕಾರ್ಯಕ್ರಮ ಒಂದು ಕಡೆ ಆದರೆ, ಅಕ್ಷರ ಕಲಿಸಿದಂಥ ಗುರುಗಳ ಜೊತೆ ವೇದಿಕೆಯನ್ನು ಹಂಚಿಕೊಳ್ಳುವಂಥ ಒಂದು ಗೌರವ, ಇದು ಸಮಾಜದಲ್ಲಿ ಸಿಗುವಂಥ ಒಂದು ದೊಡ್ಡ ಗೌರವ ಅಂತ ನಾನು ಭಾವಿಸ್ತೇನೆ. ಈ ಸಮಾಜದ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು. ಶಿಕ್ಷಕನಾದವನು ಜೀವನ ಹೇಗಿರ್ತದೆ ಅಂತ ಹೇಳಿದ್ರೆ, ಅವನು ತನ್ನ ದಿನದ ಬಹುಪಾಲು ಸಮಯವನ್ನ ವಿದ್ಯಾರ್ಥಿಗಳ ಜೊತೆಯಲ್ಲಿ ಕಳೆಯುವಂಥದ್ದು. ಹಾಗೆ ಕಳೆಯುವಾಗ ದಿನನಿತ್ಯ ನಮಗೆ ಬೇಕಾದಷ್ಟು ಕಲೀಲಿಕ್ಕೆ ಸಿಗ್ತದೆ. ಅದು ಒಂದು ಫುಲ್ ಸ್ಟಾಪ್ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಪ್ರತಿದಿನ ನಮಗೆ ಹೊಸದಾಗಿರ್ತದೆ ಅಂತ ಒಂದು ಅನುಭವ. ಆತ್ಮೀಯ ವಿದ್ಯಾರ್ಥಿಗಳೇ, ಜೀವನದಲ್ಲಿ ಅತ್ಯಮೂಲ್ಯವಾದ ಅಂತ ಒಂದು ಸಂಪತ್ತು ಅಂತ ಹೇಳಿದರೆ ಏನಿರ್ಬೋದು? ಎಲ್ಲ ವಿದ್ಯಾರ್ಥಿಗಳಿದ್ದಾರೆ, ಹೆಚ್ಚಿನವರು ಮೊಬೈಲಲ್ಲಿದ್ದಾರೆ. ಈ ಪ್ರಶ್ನೆಯನ್ನು ನಾನು ನಿಮ್ಮ ಹತ್ರ ಕೇಳಿದರೆ ಅವ್ರು ಖಂಡಿತವಾಗ್ಲೂ ಮೊಬೈಲ್ ಅಂತಲೇ ಹೇಳ್ತಾರೆ. ಜೀವನದಲ್ಲಿ ಅತ್ಯಮೂಲ್ಯವಾದ ಒಂದು ಸಂಪತ್ತು ಅಂತ ಇದ್ದರೆ ಅದು ಶಿಕ್ಷಣ ಮಾತ್ರ. ಅದೊಂದು ದೀರ್ಘಕಾಲಿಕ ಸಂಪತ್ತು. ಜೀವನದಲ್ಲಿ ಯಾವುದೇ ರೀತಿಯಾದ ತೊಂದರೆ ಬರಲಿ, ಯಾವುದೇ ರೀತಿಯಾದ ಅಡೆತಡೆಗಳೇ ಬರಲಿ, ತಾವು ಪಡೆದಂಥ ಶಿಕ್ಷಣ ಇರ್ಬೋದು, ಅದು ಜ್ಞಾನ ಇರ್ಬೋದು, ಅದನ್ನ ಯಾರಿಂದಲೂ ಸಹ ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. Hope all of you are agree with this sentence. ಎಲ್ಲರೂ ಸಹ ಇದನ್ನು ಸಾರ್ವಕಾಲಿಕ ಸಾರ್ವಕಾಲಿಕ ಸತ್ಯ ಇದು. ನಾನು ಯಾಕೆ ಮಾತನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನನಗೆ ಇವತ್ತಿಗೂ ನೆನಪಿದೆ, ನೇವಿಲಿ ಸ್ಕೂಲಿನ ಕಾಂಪೌಂಡಿನ ಒಳಗಡೆ ನಾವು ಕಾಲಿಡ್ತೀವಿ ಅಂತ ಹೇಳಿ ಆದರೆ ನಮ್ಮ ಎರಡೂ ಕೈಗಳು ಹಿಂದೆ ಹೋಗ್ತಾ ಇತ್ತು. ಎರಡು ಕೈಗಳನ್ನು ಹಿಂದೆ ಇಟ್ಟು ನಾವು ಹೆಜ್ಜೆಯನ್ನು ಇಡ್ತಾ ಇದ್ವಿ. ಎಂ ಆರ್ ನಾಯಕ್ ಸರ್ಗೆ ನೋಟ್ಸ್ ಅನ್ನು ನಾವು ಕರೆಕ್ಷನ್ಸ್ಗೆ ತಗೊಂಡು ಹೋದಾಗ ಎರಡು ಮೆಟ್ಟಿಲು ಹಿಂದೆ ನಿಂತುಕೊಳ್ಳೋದು ನಾವು. ಅದರಲ್ಲಿ ಒಂದು ತಪ್ಪಾದ್ರೂ ಸಹ ಅವರು ಅವರು ನಮಗೆ ಹೊಡಿತಾ ಇದ್ರು.
ಮೊದಲನೆಯದಾಗಿ ನಮಗೆ ಬೇಕಾಗಿರುವಂಥದ್ದು ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳು ನಿಮಗೆ ಇದು ಒಂದು ಸರಿಯಾದಂಥ ಒಂದು ನಿರ್ಧಾರ, ಸರಿಯಾದ ನಿರ್ಧಾರ, ಸರಿಯಾದ ಮಾರ್ಗದರ್ಶನ ಮತ್ತೆ ಶ್ರಮ, ಇದು ಮೂರಿದ್ರೆ ಬದುಕು ಕಟ್ಟಿಕೊಳ್ಳಿಕ್ಕೆ ಬಹಳ ಸುಲಭ. ಒಂದು ನಿರ್ಧಾರ ಮಾಡಬೇಕು, ಒಂದು ಗುರಿ ಇರಬೇಕಲ್ಲ, ನನ್ನ ಎದುರುಗಡೆ ನಾನು ಏನ್ ಮಾಡಬೇಕು ಅಂತ ಒಂದು ಗುರಿ ಇರಬೇಕಲ್ಲ. ಗುರಿ ಸ್ಪಷ್ಟವಾದಾಗ ಮಾತ್ರ ದಾರಿ ಸ್ಪಷ್ಟವಾಗ್ತದೆ. ಯಾಕೆಂತಂದ್ರೆ ಯಶಸ್ಸು ಅನ್ನುವಂಥದ್ದು ಕೇವಲ ಕೆಲವೇ ಜನರ ಸೊತ್ತಲ್ಲ, ಅದು ಕೆಲವರಿಗೆ ಮಾತ್ರ ಸೀಮಿತವಾಗಿರುವಂಥದ್ದಲ್ಲ ಅದು. ಅದನ್ನೇ ಹೇಳ್ತಾರೆ, success is not only for few, it is for ordinary, those who put extraordinary effort. ನೀವು ರೆಡಿ ಇದ್ದೀರಾ ಇದಕ್ಕೆ? ಎಕ್ಸ್ಟ್ರಾರ್ಡಿನರಿ ಎಫರ್ಟ್ ಹಾಕಲಿಕ್ಕೆ ನೀವು ರೆಡಿ ಇದ್ದೀರಾ, ಅದಕ್ಕೆ ಶ್ರಮ ಅಂತ ಕರೀರಿ. ನಮ್ಮ ಕಾಲೇಜಿನ ಧ್ಯೇಯ ಇದೆ, ಬೆಳಿಗ್ಗೆ ನಾವೆದ್ದು ನೆನೆಸುವುದೇನಂತ ಹೇಳಿದ್ರೆ ಶ್ರಮಏವ ಜಯತೆ ಅಂತ ಹೇಳ್ಕೊಂಡು, ಅದಕ್ಕಿಂತ ಮಿಗಿಲಾದ ಯಾವುದೂ ಇಲ್ಲ ಅಂತ ಹೇಳ್ಕೊಂಡು ಆ ಶ್ರಮದಲ್ಲಿ ನಾವು ದೇವರನ್ನ ಕಾಣುವುದು. ನಿತ್ಯ ಸರಸ್ವತಿ ಪೂಜೆಯನ್ನು ನಾವು ಮಾಡ್ತಾ ಇರುವಂಥದ್ದು. ಅಂಥ ಪೂಜೆಯನ್ನ, ಅಂಥ ಶ್ರಮದ ದಾರಿಯಲ್ಲಿ ತಾವೆಲ್ಲರೂ ಹೋಗ್ಲಿಕ್ಕೆ ರೆಡಿ ಇದ್ರೆ ತಮ್ಮ ತಮ್ಮ ಬದುಕನ್ನು ತಾವು ಕಟ್ಟಿಕೊಳ್ಳಿಕ್ಕೆ ಆಗ್ತದೆ. ಒಂದು ಸಣ್ಣ ಘಟನೆಯನ್ನ ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ನಾನು ನಿಮಗೆ ಹೇಳೋದೇನು, ಸರಿಯಾದ ಒಂದು ನಿರ್ಧಾರ ಮಾಡಬೇಕು, ಸರಿಯಾದ ಮಾರ್ಗದರ್ಶನ ನಮಗೆ ಸಿಗಬೇಕು, ಅದಕ್ಕೆ ತಕ್ಕಾದ ಶ್ರಮ ಇರಬೇಕು. ಇದು ಮೂರನ್ನು ಸೇರಿಸಿ ಒಂದು ಸಣ್ಣ ಘಟನೆ, ಇದು ಯಾವುದೇ ಪುಸ್ತಕದಿಂದ ಕೋಟ್ ಮಾಡಿರುವಂಥದ್ದಲ್ಲ. ನಾನು ಆಗ್ಲೇ ಹೇಳಿದೆ, ನಾವು ವಿದ್ಯಾರ್ಥಿಗಳ ಜೊತೆ ಇರೋದ್ರಿಂದ ವಿದ್ಯಾರ್ಥಿಗಳಿಂದಲೇ ನಾವು ಕಲಿತೀವಿ. ಒಂದು ಹೆಣ್ಮಗಳು, ಆ ಹೆಣ್ಮಗಳಿನ ಕಷ್ಟ ಏನು ಅಂತ ಹೇಳಿದ್ರೆ, ಆ ಹುಡುಗಿಗೆ ಒಂದು ಬಾರಿ ಆಗಲಿ, ಎರಡು ಬಾರಿ ಆಗಲಿ, ಮೂರು ಬಾರಿ ಓದಿದ್ರು ಸಹಿತ ಅರ್ಥ ಆಗುದಿಲ್ಲ. ಒಂದು ವಿಷಯವನ್ನು ತಗೊಂಡ್ರೆ ಒಮ್ಮೆ ಹೋಗಿ ಯಾರಾದ್ರೂ ಒಂದು ಎಕ್ಸ್ಪ್ಲೇನ್ ಮಾಡಿ ಬಂದ್ರೆ ಅದಕ್ಕೆ ಅರ್ಥ ಆಗುದಿಲ್ಲ. ಇದು ಅದೇ ಪ್ರಾಬ್ಲಮ್. ಒಂದು ದಿನ ಆ ಹುಡುಗಿ ಒಂದಿಷ್ಟು ದಪ್ಪ ಪುಸ್ತಕವನ್ನ ಇಟ್ಕೊಂಡು ಒಂದು ಸ್ಟಾಫ್ ರೂಮಿನ ಎದುರುಗಡೆ ನಿಂತುಕೊಂಡಿರ್ತದೆ. ಯಾಕೆಂದ್ರೆ ಕಲಿಬೇಕನ್ನೋ ಒಂದು ಹಂಬಲ ಇದೆ. ಹನ್ನೆರಡುವರೆಗೆ ಒಂದೂವರೆ ಲಂಚ್ ಬ್ರೇಕ್ ಟೈಮ್. ಈ ಲಂಚ್ ಬ್ರೇಕಲ್ಲಿ ಹದಿನೈದು ನಿಮಿಷದಲ್ಲಿ ಊಟವನ್ನು ಮಾಡಿ ಇಷ್ಟು ದಪ್ಪ ಪುಸ್ತಕವನ್ನು ಇಟ್ಕೊಂಡು ಸ್ಟಾಫ್ ರೂಮಿನ ಎದುರುಗಡೆ ನಿಂತ್ಕೊಂಡಿದ್ದಾಳೆ. ಆಗ ನಾನು ರೌಂಡ್ ಸುತ್ತಾ ಇದ್ದೆ, ಈ ಹುಡುಗಿ ಅಲ್ಲಿ ನಿಂತಿದ್ದಾಳೆ. ಆ ಸಮಯದಲ್ಲಿ ಸ್ಟಾಫ್ ರೂಮಿನ ಒಳಗಡೆಯಿಂದ ಒಂದಿಷ್ಟು ವಾಕ್ಯಗಳು ಬರ್ತದೆ, ಅಂದ್ರೆ ಕೇಳಿ ಸಿಗ್ತದೆ, ಒಂದಿಷ್ಟು ಶಬ್ದಗಳು ಬರ್ತದೆ.
ಅಲ್ಲಿ ಒಂದು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾಕಪ್ಪ ನಮ್ಮ ಜೀವ ತಿನ್ಲಿಕ್ಕೆ ಬರ್ತಾಳೆ ಇವಳು, ಇವಳಿಗೆ ಒಂದು ಬಾರಿ, ಇವಳಿಗೆ ಹತ್ತು ಬಾರಿ ಅಲ್ಲ ಇಪ್ಪತ್ತು ಬಾರಿ ಹೇಳಿದ್ರು ಸಹ ಇವಳಿಗೆ ಅರ್ಥ ಆಗುದಿಲ್ಲ, ಬಟ್ ನಮ್ಮ ಜೀವವನ್ನು ತಿಂತಾ ಇರ್ತಾಳೆ ಅನ್ನುವಂಥ ಒಂದು ಮಾತನ್ನ ಅವರು ಇಲ್ಲಿ ಹಾಕ್ತಾರೆ. ಆ ಹುಡುಗಿ ಹೊರಗಡೆ ನಿಂತುಕೊಂಡಿದೆ, ಅದು ಕೇಳಿಸ್ಕೊಳ್ತಾ ಇರ್ತದೆ. ನಾನು ಆಚೆ ಪಾಸ್ ಆಗ್ತಾ ಇದ್ದೇನೆ, ನಾನು ಸಹ ಅದನ್ನ ಕೇಳಿಸ್ಕೊಂಡಿದ್ದೇನೆ. ನಾನು ರೌಂಡ್ ಮುಗಿಸಿ ಪುನಃ ಮತ್ತೆ ಕೆಳಗಡೆ ದಾರಿಯಲ್ಲಿ ಹಿಂತಿರುಗಿ ಬರುವಾಗ ಆ ಹುಡುಗಿ ಅಲ್ಲೇ ನಿಂತಿದ್ದಾಳೆ. ನನಗೆ ನಿಜವಾಗ್ಲೂ ಶಾಕ್ ಆಯಿತು. ಇಷ್ಟೆಲ್ಲ ಕೇಳಿದ್ರು ಸಹ ಒಂದು ವಿದ್ಯಾರ್ಥಿ ಆ ರೂಮಿನ ಹೊರಗಡೆ ಅಲ್ಲಿ ನಿಂತು ಕಾಯ್ಕೊಂಡಿದ್ದಾಳೆ ಅಂತ ಹೇಳಿದ್ರೆ, ಸೀದಾ ಅವಳ ಹತ್ರ ಹೋಗಿ just I asked, what is your aim, what you want to become? She replied, sir, I want to become a best doctor in the world. ಈ ಪ್ರಪಂಚದ ಒಬ್ಬ ಸರ್ವಶ್ರೇಷ್ಠ ವೈದ್ಯನಾಗಬೇಕಂತ ನಾನು ಬಯಸ್ತಾ ಇದ್ದೇನೆ. ಆ ಹುಡುಗಿ ಹುಡುಗಿಯ ಬಾಯಲ್ಲಿ ಬಂದಿರುವಂತ ಮಾತು ಇದಕ್ಕೆ ಹೇಳಿದ್ದು ನಾನು. ಹಾ ಏನ್ ಹೇಳಿದ್ದು? ಒಂದು ನಿಜವಾದ ಅಂದ್ರೆ ಸರಿಯಾದ ನಿರ್ಧಾರ ಬೇಕಲ್ಲ, ಒಂದು ಗಟ್ಟಿ ನಿರ್ಧಾರ ಬೇಕಲ್ಲ. ನಿರ್ಧಾರ ನಾವು ತಗೊಂಡ್ಬಿಡ್ತೇವೆ, ರಾತ್ರಿ ಮಲ್ಕೊಳ್ಳುವಾಗ ತಗೊಳ್ತೇವೆ ನಿರ್ಧಾರವನ್ನು. ಬೆಳಿಗ್ಗೆ ನಾಲ್ಕು ಗಂಟೆ ಎದ್ದು ಓದ್ಬೇಕು ಅಂತ ಹೇಳ್ಕೊಂಡು ಅಲ್ರಾಮ್ ಆನ್ ಆಗ್ತಾ ಇರ್ತದೆ, ಅಲ್ರಾಮ್ ಕೂಗ್ತಾ ಇರ್ತದೆ, ಎದ್ದೇಳು ಮಗನೇ ಎದ್ದೇಳು ಮಗನೇ ಓದು ಓದು ಅಂತೇಳಿ. ಬಟ್ ನಾವೇನ್ ಮಾಡ್ತಿದ್ದೇವೆ? ಬಂದ್ ಮಾಡ್ತೇವೆ ಮತ್ತೆ ಮಲ್ಕೊಳ್ತೇವೆ. ಇದು ನಮ್ಮ ನಿರ್ಧಾರ. ಈ ಹುಡುಗಿ ಇಷ್ಟೆಲ್ಲ ಕೇಳಿಸಿಕೊಂಡು ಆ ಹೊರಗಡೆ ನಿಂತುಕೊಂಡು ನಾನು ವೈದ್ಯನಾಗಬೇಕು, ಅದು ಈ ಪ್ರಪಂಚದ ಒಬ್ಬ ಶ್ರೇಷ್ಠ ವೈದ್ಯನಾಗಬೇಕು ಅಂತ ಬಯಸ್ತಾ ಇದ್ದಾಳೆ. ಆ ಹುಡುಗಿಯಿಂದ, ಆ ಹುಡುಗಿಯ ಬಾಯಿಂದ ಆ ಮಾತನ್ನ ಕೇಳಿದಾಗ ನನಗೊಂಥರ ರೋಮಾಂಚನ ಆಯಿತು. ನಾನು ಒಂದೇ ಸೆಂಟೆನ್ಸ್ ಹೇಳಿದೆ, hundred percent you become a doctor, best doctor. ಇದೇ ಮಾತನ್ನು ನಾನು ಆ ಹುಡುಗಿ ಹೇಳಿದೆ. ಅದಕ್ಕೆ ನಾನು ಹೇಳಿದೆ, don't worry, you have not, we have nearly twenty to twenty five teachers, ನಮ್ಮಲ್ಲಷ್ಟು teachers ಇದ್ದಾರೆ. ನಿಮಗೆ ಇವರು ಹೇಳಿಕೊಡ್ತಿದ್ರೆ ನೀನು ಇನ್ನೊಬ್ಬರ ಹತ್ರ ಹೋಗಿ ನಿನ್ನ ಡೌಟ್ಸ್ ಅನ್ನು ಕ್ಲಾರಿಫೈ ಮಾಡ್ಕೋ, ನಾನು ಅವರಿಗೆ ಹೇಳ್ತೇನೆ ಅಂತ ಹೇಳಿದೆ. ಆ ಹುಡುಗಿ ಅದಕ್ಕೆ ಹೇಳುವಂಥದ್ದು, ಇಲ್ಲ ಸರ್, ಇಲ್ಲ ಸರ್, ನನಗೆ ಅವರಿಂದನೇ ಅವರೇ ನನಗೆ ಹೇಳಬೇಕು, ಅವ್ರು ಹೇಳಿದ್ರೆ ಮಾತ್ರ ನನಗೆ ಅರ್ಥ ಆಗುದು, ನಾನು ಅವ್ರ ಹತ್ರನೇ ಹೋಗ್ತೇನೆ ಅಂತ ಹೇಳ್ಕೊಂಡು ಒಂದಿಷ್ಟು ಸಮಯವನ್ನು ಕಾಯ್ದು ಆ ಟೀಚರ್ಸ್ ಹತ್ರ ಬಳಿಗೆ ಹೋಗಿ ತನ್ನ ಡೌಟನ್ನು ಕ್ಲಿಯರ್ ಮಾಡಿಕೊಂಡು ಮತ್ತೆ ಹೋಗ್ತಾನೆ. Second P U C annual exam ಆಗ್ತದೆ, ಸಿ ಇ ಟಿ ಎಕ್ಸಾಮ್ ಅನ್ನು ಬರೀತಾಳೆ, ನೀಟ್ ಎಕ್ಸಾಮ್ ಅನ್ನು ಬರೀತಾಳೆ, ಜೆ ಇ ಎಕ್ಸಾಮ್ ಅನ್ನು ಬರೀತಾಳೆ, ಜೆ ಇ ಅಡ್ವಾನ್ಸ್ ಎಕ್ಸಾಮ್ ಅನ್ನು ಬರೀತಾಳೆ. ಬಹಳ ಆಶ್ಚರ್ಯ ಅನ್ಸ್ಬೋದು ನಿಮಗೆ, ಒಂದು ವಿದ್ಯಾರ್ಥಿಗೆ ಒಂದು ಪುಸ್ತಕವನ್ನ ಒಂದೆರಡು ಬಾರಿ ಓದಿದರೆ, ನಾಲ್ಕೈದು ಬಾರಿ ಓದಿದ್ರು ಸಹ ಅರ್ಥ ಆಗಂತ ಒಂದು ಪರಿಸ್ಥಿತಿ. ಈ ಎಲ್ಲ ಎಕ್ಸಾಮ್ಗಳನ್ನ ಅವರು ಬರೀತಾರೆ.
ಬರೆದು ಎಲ್ಲ ರಿಸಲ್ಟ್ಸ್ ಬರ್ತದೆ. ರಿಸಲ್ಟ್ ಎಲ್ಲ ಆದ ಮೇಲೆ ಒಂದು ದಿನ, ಸಾಧಾರಣ ಒಂದು ಆಗಸ್ಟ್ ತಿಂಗಳಲ್ಲಿ ಮಕ್ಕಳ ಮಾರ್ಕ್ಸ್ ಕಾರ್ಡ್ ಬರ್ತದೆ. ಎಲ್ಲ ಕೌನ್ಸಿಲಿಂಗ್ ಪ್ರಾಸೆಸ್ ಎಲ್ಲ ಮುಗಿದಾದ ಮೇಲೆ ಒಂದು ಮಾರ್ಕ್ಸ್ ಕಾರ್ಡ್ ಬರ್ತಿತ್ತು. ಈಗ ಸ್ವಲ್ಪ ಸಿಸ್ಟಮ್ ಚೇಂಜ್ ಆಗಿದೆ. ಆಗ ಹಾಗೆ ತುಂಬ ಲೇಟ್ ಆಗ್ತದೆ, ಮೂರು ತಿಂಗಳ ನಂತರ ಬರ್ತಿತ್ತು. ಆ ಹುಡುಗಿ ಮಾರ್ಕ್ಸ್ ಕಾರ್ಡ್ ಕಲೆಕ್ಟ್ ಮಾಡಲಿಕ್ಕೆ ಕಾಲೇಜಿಗೆ ಬರ್ತಾಳೆ. ಕಾಲೇಜಿಗೆ ಬಂದು ನನ್ನ ಎದುರುಗಡೆ ಬಂದು ನಿಂತು, "ಸರ್, you remember me?" ಅಂತ ಪ್ರಶ್ನೆಯನ್ನು ಕೇಳಿದ್ರು ನನಗೆ. Yes, I said, I remember, I know you. You are in I T section, your name is Ranjita ಅಂತ ಹೇಳಿದೆ. Sir, I got a government medical seat. My fees is just seventeen thousand. I will share best. I will achieve best. Rest of my life is best of my life ಅಂತ ಬದುಕನ್ನು ತಾವೆಲ್ಲರೂ ಕಟ್ಟಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಧನ್ಯವಾದಗಳು.
ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೂಡ ನಾಮಿನೇಷನ್ ಆಗಿದೆ. ಕಿರುಚಿತ್ರ ಸಂವಾದಿ ಎನ್ನುವಂತಹ ಒಂದು ಕಿರುಚಿತ್ರಕ್ಕೆ ನಿರ್ದೇಶನವನ್ನು ಮಾಡಿರ್ತಕ್ಕಂತಹ ಸುದರ್ಶನ್ ಭೈರನಾಯಕ್ ಅದ್ಭುತವಾದಂತಹ ಒಂದು ಚಿತ್ರ ಕಲಾವಿದ. ಇವರನ್ನ ನಮ್ಮ ನಾಮಧಾರಿ ಸಮಾಜ ಎಲ್ಲ ಪರವಾಗಿ ಹೃತ್ಪೂರ್ವಕವಾಗಿ ಅವರನ್ನ ತಮ್ಮ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಹಾಗೆ ಪವಿತ್ರ ನಾಯಕ್ ಹನುಮಾನ್ ನಗರ್, ಚಲನಚಿತ್ರ ಹಿನ್ನೆಲೆ ಗಾಯಕಿ, ಕರಾವಳಿಯ ಕೋಗಿಲೆ, ಸುವರ್ಣ ಸೂಪರ್ ಸ್ಟಾರ್ ಅವಾರ್ಡ್, ಭಾರತ ಗೌರವ ಪ್ರಶಸ್ತಿ, ಸುಕನ್ಯಾ ಮಹಿಳಾ ರಾಷ್ಟ್ರೀಯ ಪ್ರಶಸ್ತಿ, ಸಂಗೀತ ಶಾಲೆ ಅವಾರ್ಡ್, ಚುನಾವಣೆ ರತ್ನ ಪ್ರಶಸ್ತಿ, ಮದರ್ ತೆರೇಸಾ ಪ್ರಶಸ್ತಿ, ಪುಟ್ಟರಾಜು ಗವಾಯಿ ಸದ್ಭಾವನಾ ಪ್ರಶಸ್ತಿ, ಕನ್ನಡ ವಿಕಾಸ ರತ್ನ, ವಿಷ್ಣುವರ್ಧನ್ ಪ್ರಶಸ್ತಿ, ವಿಶ್ವಮಾನವ ಕಲಾರತ್ನ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡಂತ ಪವಿತ್ರ ನಾಯಕ್ ಹನುಮಾನಗರ್ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಶ್ರೀಮತಿ ಸವಿತಾ ನಾಯಕ್, ನಮ್ಮ ಸರ್ಕಾರಿ ಪ್ರೌಢಶಾಲೆ ಸೋನಾರ್ಕೇರಿಯ ಶಿಕ್ಷಕಿಯಾಗಿ, ಕವಯಿತ್ರಿಯಾಗಿ ಆ, ಈ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇರುವವರು. ಸತತ ಐದು ಬಾರಿ ರಸಪ್ರಶ್ನೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಸವಿತಾ ನಾಯಕ್.
ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಾಗಿ ಇವರಿಗೆ ಧಾರವಾಡದ ಕಟ್ಟಿಮನೆ ಸಂಸ್ಥೆ ಬಸವರಾಜ ಕಟ್ಟಿಮನೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಶ್ರೀ ಗುರು ತಾಲೂಕು ರಂಗಭೂಮಿ ಕಲಾವಿದರ ಸಂಘದಿಂದ ಉತ್ತಮ ಕಲಾವಿದ ಪ್ರಶಸ್ತಿ ಪಡೆದಿದ್ದಾರೆ. ಇವರು ಎರಡ್ ಸಾವಿರದ ಐದರಿಂದಲೇ ನಾಟಕ ನಿರ್ದೇಶಕರಾಗಿ ತೊಡಗಿಸಿಕೊಂಡಿದ್ದು, ವಿದ್ಯಾರ್ಥಿಗಳಿಗಾಗಿ ರಚಿಸಿದ ನಾಟಕಗಳು ಕಳೆದ ಇಪ್ಪತ್ತು ವರ್ಷಗಳಿಂದ ಜಿಲ್ಲಾ ಮಟ್ಟದಲ್ಲಿಯೂ ಆಯ್ಕೆಯಾಗುತ್ತಲೇ ಬಂದಿದೆ. ಇವರ ನಿರ್ದೇಶನದಲ್ಲಿ ಸಂಗೊಳ್ಳಿ ರಾಯಣ್ಣ, ಭೀಮ ಘಟೋತ್ಕಚರಂತಹ ಪೌರಾಣಿಕ ನಾಟಕಗಳು ರಾಜ್ಯ ಮಟ್ಟದ ಪ್ರಶಸ್ತಿ ಗಳಿಸಿವೆ. ಅದರಂತೆ ಹಸಿವು ಎಂಬ ಸಾಮಾಜಿಕ ನಾಟಕ.
ಪ್ರಣಾಮಗಳನ್ನ ಮೊಟ್ಟ ಮೊದಲನೇದಾಗಿ ಈ ನಾಮಧಾರಿ ಸಮಾಜ ನನ್ನನ್ನು ಗುರುತಿಸಿ, ಕರೆದು ಸನ್ಮಾನಿಸಿ ಗೌರವಿಸಿರುವುದಕ್ಕೆ ಆಭಾರಿಯಾಗಿದ್ದೇನೆ. ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ತಿಳಿದು ನೋಡಿದರೆ ಬಾಳು ಎಂಬುದಿದು ತೃಣದ ರತ್ನಗಣಿಯು ಎಂದಿದ್ದಾರೆ ಕವಿ ಜಿ ಎಸ್ ಶಿವರುದ್ರಪ್ಪ. ನಮ್ಮ ಅಸ್ತಿತ್ವಕ್ಕೆ ಕಾರಣರಾದಂತಹ ಶ್ರೀ ದೇವರಿಗೆ ಹಾಗೂ ನನ್ನ ತಂದೆ ತಾಯಿಗಳಿಗೆ ಹಾಗೂ ಗುರುಗಳಿಗೆ ವಂದಿಸ್ತಾ ಇದ್ದೇನೆ. ತಂದೆ ಶ್ರೀ ಈರಪ್ಪ ನಾಯ್ಕ್ ಹಾಗೂ ತಾಯಿ ಶ್ರೀಮತಿ ನಾಗಮ್ಮ, ಈ ದಂಪತಿಗಳ ಮಗಳಾಗಿ, ಶ್ರೀ ದೀಪಕ್ ನಾಯ್ಕ್ ಇವರ ಧರ್ಮಪತ್ನಿಯಾಗಿ, ಇಬ್ಬರು ಮಕ್ಕಳ ತಾಯಿಯಾಗಿ, ಸಾವಿರಾರು ವಿದ್ಯಾರ್ಥಿಗಳ ಗುರುಮಾತೆಯಾಗಿ ನಾನಿಲ್ಲಿ ನಿಂತಿದ್ದೇನೆ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ರಾಜನು ಗೆಲ್ಲಲಾರದ, ಕಳ್ಳನು ಕದಿಯಲಾರದ, ಅಣ್ಣ ತಮ್ಮಂದಿರಲ್ಲಿ ಭಾಗವಾಗದ, ಎಷ್ಟು ಗಳಿಸಿದರೂ ಗಳಿಸಬೇಕೆನ್ನುವ, ಎಷ್ಟು ಹಂಚಿದರೂ ಹಂಚಬೇಕೆನ್ನುವ, ಬಚ್ಚಿಟ್ಟರೆ ಕೊಳೆಯುವ, ಬಿಚ್ಚಿಟ್ಟರೆ ಬೆಳೆಯುವ ಸಂಪತ್ತು ವಿದ್ಯಾ ಸಂಪತ್ತು, ಜ್ಞಾನ ಸಂಪತ್ತು. ಅಂತಹ ಜ್ಞಾನ ಸಂಪತ್ತನ್ನ ನಾವು ಶಿಕ್ಷಕರಾಗಿ ಅಳವಡಿಸಿಕೊಳ್ಳಲೇಬೇಕು. ನನ್ನ ವೃತ್ತಿ ಜೀವನದುದ್ದಕ್ಕೂ ಇಂತಹ ಜ್ಞಾನ ಸಂಪತ್ತನ್ನ ನನ್ನ ವಿದ್ಯಾರ್ಥಿಗಳಿಗೆ ಕೊಟ್ಟು ಕಿರಿದಾದ ಕಾಣಿಕೆಯನ್ನ ನಾನು ನೀಡ್ತಾ ಹೋಗ್ತೇನೆ. ಇದು ನನ್ನ ನಿರಂತರ ಮುಂದುವರಿಕೆ.
ನಮ್ಮ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ನಮ್ಮೊಟ್ಟಿಗೆ ಕೈ ಜೋಡಿಸಿ ನಮ್ಮ ಈ ಕಾರ್ಯಕ್ರಮನ ಚಂದ ಕಾಣಿಸಿಕೊಡುವ ಕೊಡುವಂತವರು. ಹಾಗೆ ಬಂದಂತ ಮಕ್ಕಳಿಗೂ, ಪೋಷಕರಿಗೂ, ಪಾಲಕರಿಗೂ, ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನಮ್ಮ ಸಮಾಜ ಬಾಂಧವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ನಡೀತಾ ಇದೆ, ಹಿಂದಿನಿಂದಲೂ ನಡೀತಾ ಬಂದಿದೆ, ಈಗೂ ನಡೀತಾ ಇದೆ, ಇನ್ನು ಮುಂದೂ ನಡೀತದೆ.
ಹಾಗೆಯೇ ಹುರುಳಿಸಾಲ್ಪುರದಿಂದ ನವ್ಯ ನಾರಾಯಣ ನಾಯಕ್, ಹುರುಳಿಸಾಲ್ಪುರದಿಂದ ತೇಜಸ್ವಿನಿ ಬಾಲಚಂದ್ರ ನಾಯಕ್, ಹುರುಳಿಸಾಲ್ಪುರದಿಂದ ವಿನುಸಾ ನಾಗರಾಜ್ ನಾಯಕ್, ವಿನುಸಾ ನಾಗರಾಜ್ ನಾಯಕ್, ಹುರುಳಿಸಾಲ್ಪುರದಿಂದ ಭರತ್ ವೆಂಕಟೇಶ್ ನಾಯಕ್.
ಮಾರುಕೇರಿ ಕೂಟದಿಂದ ಭವ್ಯ ಮಹಾದೇವ ನಾಯ್ಕ್. ಮುಟ್ಟಳ್ಳಿ ಕೂಟದಿಂದ ಪೃಥ್ವಿ ಸುರೇಶ್ ನಾಯ್ಕ್. ಕುಕನೀರ್ ಕೂಟದಿಂದ ಹರಿ ಲಂಬೋದರ್ ನಾಯ್ಕ್. ಜಾಲಿ ಕೂಟದಿಂದ ತೃಪ್ತಿ ಜಟ್ಟ ನಾಯ್ಕ್. ಜಾಲಿ ಕೂಟದಿಂದ ಕೌಶಿಕ್ ಉಪ್ಪಯ್ಯ ನಾಯ್ಕ್. ಜಾಲಿ ಕೂಟದಿಂದ ಸಂಜಯ್ ದೇವದಾಸ್ ನಾಯ್ಕ್.